Hi ಎಲ್ಲರಿಗೂ ನಮಸ್ಕಾರ. ಪಳಾರ್ ಗಿಲ್ಲಿ ಫ್ಯಾನ್ಸ್ಗೆ ಪಳಾರ್ ನಮಸ್ಕಾರ. ಇವತ್ತು ಗಿಲ್ಲಿ ಹೇಟರ್ಸ್ಗೆ ಸಪ್ರೇಟಾಗಿ ಒಂದು ವಿಡಿಯೋ ಮಾಡ್ತಾ ಇರೋದು ಅವ್ರು ಖುಷಿ ಪಡುವಂಥ ವಿಚಾರ. ಯಾಕಂದರೆ ನಾವು ಸ್ವಲ್ಪ ಉರ್ಕೊಳ್ಳೋ ವಿಚಾರ gilli fans ಆಗಿರ್ತಕ್ಕಂಥವ್ರು. ಎಲ್ಲರೂ ಹೇಳಿದರು ಓಟ್ ಹಾಕಿ ಓಟ್ ಹಾಕಿ ವೋಟ್ ಮಾಡಿರಲೇ ಅಂತೇಳಿ. ನಾವು ಹೊಯ್ಕೊಂಡ್ವಿ, ಎಲ್ಲರೂ ಹೊಯ್ಕೊಂಡ್ರು ಆ್ಯಂಡ್ ಎಲ್ಲರೂ ವೋಟ್ ಮಾಡಿದ್ರು. ನಾನು ಕೂಡ ವೋಟ್ ಮಾಡಿದೆ. ನಾನು ವೋಟ್ ಮಾಡಿದ ಮಾತ್ರ ಗಿಲ್ಲಿಗೆ ಯಾವ ರೀತಿ ವೋಟ್ ಮಾಡಿದೆ ಅಂತಂದರೆ ನನ್ನ ಮೊಬೈಲ್ದು ಒಂದು ಸೈಡ್ ಭಾಗ ತೆಗ್ಗಾಗೋಗಿದೆ, ಆ ರೀತಿ ವೋಟ್ ಹಾಕಿದೆ. ಆ್ಯಂಡ್ ನೀವು ಕೂಡ ಈ ರೀತಿಯೇ ವೋಟ್ ಹಾಕಿದ್ರೆ ಅಂದ್ಕೊಳ್ತೀನಿ. ಆ್ಯಂಡ್ ಬನ್ನಿ ಇವತ್ತು ವೋಟಿಂಗಿದ್ದು ಲೈವ್ ರಿಸಲ್ಟ್ಸ್ ನೋಡೋಣ. ಯಾವ ರೀತಿ ಯಾರ್ಯಾರು ಯಾವ ಕಂಟೆಸ್ಟೆಂಟ್ಸು ಎಲ್ಲೆಲ್ಲಿದ್ದಾರೆ, ಎಷ್ಟೆಷ್ಟು ವೋಟ್ಸ್ ಬಂದಿದ್ದಾವೆ ಅಂತೇಳಿ ಇವಾಗ ಇವಾಗಿಂದ ಒಂದು ಐದೂವರೆ ಆರು ಗಂಟೆ ಸುಮಾರಿಂದ ವೋಟ್ಸ್ ನೋಡೋಣ. ಆ್ಯಂಡ್ ವೆರಿ ಟೈಟ್ ಕಾಂಪಿಟೇಷನಲ್ಲಿ ಬಿದ್ದಿರೋದು gilli nata ಮತ್ತು ಅಶ್ವಿನಿ ಗೌಡ ಅವರಿಗೆ. ಆ್ಯಸ್ ಯೂಶ್ವಲ್ gilli nata ಟಾಪಲ್ಲೇ ಇರೋದು, ಬಟ್ ಕಾಂಪಿಟೇಷನ್ ಸ್ವಲ್ಪ ಟೈಟ್ ಆಗಿದೆ. ಅಶ್ವಿನಿ ಗೌಡ ಅವರು ಯಾವ ಯಾವ ಹೊತ್ತಲ್ಲಿ ಮಾ ಬೇಕಾದರೂ ಮೇಲೆ ಬರ್ಬೋದು ಅಂತ ಹೇಳಿ. ಆ್ಯಂಡ್ ಎಷ್ಟೋ ಜನ ಹೇಳಿದರು ಗಿಲ್ಲಿ ಗೆಲ್ಲಲ್ಲ ಗಿಲ್ಲಿ ಗೆಲ್ಲಲ್ಲ ಅಂತೇಳಿ. ಗಿಲ್ಲಿ ಗೆಲ್ಲಬಾರ್ದು ಅಂತ ಹರಕು ಹರಕೆ ಹೊತ್ತೋರು ಭಾಳ ಜನ ಇದ್ದಾರೆ, ದುಡ್ಡು ಕೊಟ್ಟು ಪ್ರಚಾರ ಮಾಡಿಸ್ಕೊಂಡವರು ಬೆ ಭಾಳ ಜನ ಇದ್ದಾರೆ. ಆ್ಯಂಡ್ ಅದರಲ್ಲೂ ಕೂಡ ನಾವು gilli fans ಆದವರು ಎಲ್ರಿಗೂ ರಿಕ್ವೆಸ್ಟ್ ಮಾಡ್ಕೊಳ್ಳೋದಿಷ್ಟೇ, ಗಿಲ್ಲಿಗೆ ಓಟ್ ಹಾಕಿ ಗಿಲ್ಲಿನ ಸೇವ್ ಮಾಡಿ ಗಿಲ್ಲಿನ ಗೆಲ್ಲಿಸೋಣ. ಆ್ಯಂಡ್ ಬಡವ್ರ ಮಕ್ಕಳು ಗೆಲ್ಲಬೇಕು. ಆ್ಯಂಡ್ ಇವಾಗ ಇನ್ನೊಂದು ಬರ್ತಾ ಇರೋದು ಥರ್ಡ್ ಪ್ಲೇಸಿಗೆ ಕಾಂಪಿಟೇಷನಲ್ಲಿ ಇಬ್ಬರ ಮಧ್ಯೆ ಇದೆ, ರಘು ಅವರು ಮತ್ತು ರಕ್ಷಿತಾ ಅವರು. ಎಲ್ಲರ ಪ್ರಕಾರ ನೋಡಿದರೆ ರಕ್ಷಿತಾ ಅವರು ಗೆಲ್ಲಬೇಕು ಆ್ಯಂಡ್ ನಮ್ಮ ಪ್ರಕಾರ ನೋಡಿದರೆ ರಘು ಅವರು ಥರ್ಡ್ ಪ್ಲೇಸಲ್ಲಿ ಬರಬೇಕು ಅಂತ ಹೇಳಿ. ಸೊ ಎಲ್ಲರೂ ವೋಟ್ ಹಾಕಿ. ಇವಾಗೇ Voting Lines open ಇರೋದು. ವೋಟಿಂಗ್ ಲೈನ್ಸ್ ಓ ಕ್ಲೋಸ್ ಆಗೋಕ್ಕಿಂತ ಮುಂಚೆ ವೋಟ್ ಮಾಡಿ. ಗಿಲ್ಲಿ ಹೇಟರ್ಸ್ ಕೂಡ ಗಿಲ್ಲಿಗೆ ವೋಟ್ ಮಾಡಿ. ಆ್ಯಂಡ್ ನಿಮ್ಮ ಫೇವ್ರೆಟ್ ಕಂಟೆಸ್ಟೆಂಟ್ ಸ್ವಲ್ಪ ಸೋಲಿ, ನಮ್ಮ ಗಿಲ್ಲಿ ಗೆಲ್ಲಿ ಅಷ್ಟು ಹೇಳ್ತಾ ನನ್ನ ವಿಡಿಯೋನ ಮುಗಿಸ್ತೀನಿ. ಬಟ್ ಅದಕ್ಕಿಂತ ಮುಂಚೆ ಎಲ್ಲರೂ ಯಾರೇ ಇರಲಿ, ಬಿಗ್ ಬಾಸ್ ಫ್ಯಾನ್ಸ್ ಯಾರೇ ಇದ್ದರೂ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ಆ್ಯಂಡ್ ವಿಡಿಯೋ ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಹೈಪ್ ಮಾಡಿ. ಆ್ಯಂಡ್ ಯಾರೂ ಮನಸ್ಸಿಗೆ ತೊಗೊಳಕ್ಕೆ ಹೋಗ್ಬೇಡ್ರಿ. This video is just for entertainment.